ಆಗಸ್ಟ್ ತಿಂಗಳ ಕಟಕ ರಾಶಿಯ ಮಾಸ ಭವಿಷ್ಯ. ಸಾಮಾನ್ಯ ಜೀವನ. ಈ ತಿಂಗಳು ನಿಮಗೆ ಉತ್ತಮವಾಗಿರುವ ಸಮಯ. ಕುಟುಂಬದಲ್ಲಿ ಶಾಂತಿ ಸಾಧನೆ ಸಾಧ್ಯವಾಗುತ್ತದೆ. ಹಿಂದೆ ನಡೆದ ಗೊಂದಲಗಳು ನಿಧಾನವಾಗಿ ನಿವಾರಣೆಯಾಗುತ್ತವೆ. ಸ್ನೇಹಿತರು ಮತ್ತು ಬಂಧುಗಳ ಸಹಾಯದಿಂದ ಕೆಲವೊಂದು ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ. ಕಾರ್ಯಕ್ಷೇತ್ರ ಮತ್ತು ಉದ್ಯೋಗ. ಉದ್ಯೋಗದಲ್ಲಿರುವವರಿಗೆ ಪ್ರೋತ್ಸಾಹ, ಬದಲಿ ಅಥವಾ ನೂತನ ಹೊಣೆಗಾರಿಕೆಗಳಾಗಬಹುದು. ಹೊಸ ಕೆಲಸ ಹುಡುಕುತ್ತಿರುವವರಿಗೆ ಅವಕಾಶಗಳು ಬರಬಹುದಾದ ಸಮಯ. ವ್ಯವಹಾರಸ್ಥರಿಗೆ ಈ ತಿಂಗಳು ಲಾಭದಾಯಕ. ಹೊಸ ವ್ಯವಹಾರ ಆರಂಭಿಸಲು ಉತ್ತಮ ಕಾಲ. ಹಣಕಾಸು. ಆರ್ಥಿಕ ಸ್ಥಿತಿ ಬದಲಾಗಿರಬಹುದು. ಹಣದ ವ್ಯವಹಾರದಲ್ಲಿ ಚಲನೆ ಬರುತ್ತದೆ. ಸಾಲಗಳ ಪರಿಹಾರ ಸಾಧ್ಯ. ಖರ್ಚುಗಳ ಮೇಲೆ ನಿಯಂತ್ರಣ ಅಗತ್ಯ. ಪ್ರೇಮ ಮತ್ತು ದಾಂಪತ್ಯದ ಜೀವನ. ಮದುವೆ ವೈಖರಿಗೆ ಉತ್ತಮ ಪ್ರಸ್ತಾವನೆಗಳು ಬರಬಹುದು. ದಾಂಪತ್ಯ ಜೀವನದಲ್ಲಿ ಪ್ರೀತಿ, ಅಸಮಾಧಾನ ಜಾಸ್ತಿ. ಕೆಲವರಿಗೆ ಹಳೆಯ ಸ್ನೇಹಿತರೊಂದಿಗೆ ಪುನರ್ಮಿಲನ ಸಾಧ್ಯ. ಆರೋಗ್ಯ. ಸಾಮಾನ್ಯ ಆರೋಗ್ಯ ಸರಿ, ಆದರೆ ಜೀರ್ಣಕ್ರಿಯೆಯ ತೊಂದರೆ, ನಿದ್ರಾಹೀನತೆ ಇರುವ ಸಾಧ್ಯತೆ. ಅತಿಯಾದ ಕೆಲಸದಿಂದ ಶಕ್ತಿಹೀನತೆ ಆಗಬಹುದು. ಯೋಗ, ಪರಿಣಾಮಾವಳಿ, ಸರಳ ಆಹಾರ ಸಹಾಯಕವಾಗಿರುತ್ತದೆ. ಪರಿಹಾರಗಳು. ಸೋಮವಾರ ದಿವಸ ಶಿವನ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು 108 ಬಾರಿ ಜಪ ಮಾಡಿ. ನದಿಯ ತೀರದಲ್ಲಿ ತೈಲದಿಂದ ದೀಪ ಬೆಳಗಿಸುವುದು ಲಾಭದಾಯಕ. ಶುಭದ ದಿನಗಳು ಆಗಸ್ಟ್ 3, 7, 11, 15, 21, 26, 30. ಈ ದಿನಗಳಲ್ಲಿ ಮಹತ್ವದ ಕೆಲಸಗಳಿಗೆ ಪ್ರಥಮತೆ ನೀಡಿರಿ. ವಾರದ ಭವಿಷ್ಯ ಆಗಸ್ಟ್ 2025 ಮೊದಲನೇ ವಾರ 1ರಿಂದ 7. ಹೊಸ ಕೆಲಸಕ್ಕೆ ಆರಂಭಕ್ಕೆ ಉತ್ತಮ ಸಮಯ. ಮಿತ್ರರಿಂದ ಸಹಾಯವಾಗುತ್ತದೆ. ವಿದೇಶಗಳಿಂದ ಸಂದೇಶ ಹಾಗೂ ಅವಕಾಶ ಸಿಗಬಹುದು. ಎರಡನೇ ವಾರ 8ರಿಂದ 14. ಕುಟುಂಬದ ಸದಸ್ಯರೊಂದಿಗೆ ವಿಚಾರ ಖಿನ್ನತೆ, ಮನಸ್ಸು ಸ್ವಲ್ಪ ಗೊಂದಲದಿಂದ ಕೂಡಿರಬಹುದು. ಧಾರ್ಮಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಿ, ಶಾಂತಿ ಸಿಗುತ್ತದೆ. ಮೂರನೇ ವಾರ 15ರಿಂದ 21. ಹಣಕಾಸಿನಲ್ಲಿ ಚುರುಕು, ಲಾಭದಾಯಕ ವ್ಯವಹಾರ. ವಿದ್ಯಾರ್ಥಿಗಳಿಗೆ ಒತ್ತಡದ ಸಮಯ, ಹೆಚ್ಚು ಕಠಿಣ ಪರಿಶ್ರಮ ಅಗತ್ಯ. ಹಿರಿಯರ ಆಶೀರ್ವಾದದಿಂದ ಮುನ್ನಡೆ. ನಾಲ್ಕನೇ ವಾರ 22ರಿಂದ 31. ವೈದ್ಯಕೀಯ ಪರೀಕ್ಷೆಗೆ ಹೋಗಿ ಆರೋಗ್ಯ ಕಡೆಗೆ ಗಮನ ಕೊಡಿ.
ಮನೆಯ ಖರ್ಚು ಜಾಸ್ತಿಯಾಗುವ ಸಾಧ್ಯತೆ. ದೂರದ ಪ್ರಯಾಣ ಅಥವಾ ದೈವ ಯಾತ್ರೆಗೆ ಅವಕಾಶ. ಪರಿಹಾರ ಸಲಹೆಗಳು: ಪ್ರತಿ ಸೋಮವಾರ ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡುವುದು ಶುಭ. ಅಶ್ಲೇಷ ನಕ್ಷತ್ರದ ದಿನ ಉಮಾ ಮಹೇಶ್ವರಿ ಪೂಜೆ ಮಾಡುವುದು ಉತ್ತಮ. ಶನಿ ದೋಷ ಇರುವವರು ಶನಿವಾರದಂದು ಎಳ್ಳು ಎಣ್ಣೆ ದೀಪ ಬೆಳಗಿಸಬೇಕು. ಶುಭ ಕಾರ್ಯಗಳಿಗೆ ಸೂಕ್ತ ದಿನಗಳು: ಮದುವೆ, ವಾಸ್ತು ಪ್ರವೇಶ, ಖರೀದಿ. 3, 11, 15, 26, 30 ಆಗಸ್ಟ್ ಒಳ್ಳೆಯ ದಿನಗಳಾಗಿರ್ತವೆ. ಹೊಸ ಉದ್ಯೋಗ ಆರಂಭಕ್ಕೆ ದಿನ 7ರಿಂದ 21 ಆಗಸ್ಟ್. ಸೂಕ್ತ ಸೂಚನೆಗಳು: ಹಣ ಹೂಡಿಕೆ ಮಾಡುವಾಗ ಎಚ್ಚರಿಕೆ. ಮೊಬೈಲ್, ಎಲೆಕ್ಟ್ರಾನಿಕ್ಸ್ ಸಾಧನ ದೋಷ ಉಂಟಾಗಬಹುದು. ವಸ್ತುಗಳ ಮೇಲೆ ಕೋಪ ತೋರಿಸದಿರಿ. ಹೊಸ ಸ್ನೇಹಿತನ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲದೆ ನಂಬಬೇಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮ ಚಾನಲಿನ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಹಾಗೂ ಒಂದು ಲೈಕ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ತಿಳಿಸಬೇಕೆಂಬುದನ್ನು ಕಮೆಂಟ್ ಮಾಡಿ.